ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಿಂಗಾರಮ್ಮನಿಗೆ ಬಂಗಾರಮ್ಮ ಸಿಕ್ಕಿದ ಕಾರಣ ಸಿಂಗಾರಮ್ಮ ಅವರು ಬಂಗಾರಮ್ಮನ ಒಂದು ರೂಮಲ್ಲಿ ಕೂಡಾಕಿ ಅವ್ರ ಜಾಗಕ್ಕೆ ಬಂದು ಸೇರ್ಕೊಂಡಿರ್ತಾರೆ. ಈ ವಿಷಯವಾಗಿ ಯಾರಿಗೂ ಕೂಡ ಸ್ವಲ್ಪ ಅನುಮಾನ ಬರದೇ ಇರೋ ರೀತಿ ನಡ್ಕೊಳ್ತಾ ಇರ್ತಾರೆ. ಎಲ್ಲರೂ ಕೂಡ ಸಿಂಗಾರಮ್ಮನ ಬಂಗಾರಮ್ಮ ಅಂತಾನೆ ನಂಬಿರ್ತಾರೆ. ಅದೃಷ್ಟವಶಾತ್ ಸಿಂಗಾರಮ್ಮ ಅವರು ಸಹನ ಕೈಲಿ ಸಿಕ್ಕಿ ಬೀಳ್ತಾರೆ. ಆಗ ಸಹನ ಅವರು ಲೆಟರ್ನ ಬರೆದು ಸ್ನೇಹ ಬ್ಯಾಗಿಗೆ ಸೇರೋ ಹಾಗೆ ಮಾಡಿರ್ತಾರೆ. ಆಗ ಸ್ನೇಹ ಹಾಗೆ ಆ ಲೆಟರ್ನ ಓದಿದ ಮೇಲೆ ಸ್ವಲ್ಪ ಅನುಮಾನನೂ ಕೂಡ ಬರುತ್ತೆ. ಆಗ ಸಿಂಗಾರಮ್ಮನ ಜೊತೆ ಮಾತಾಡಿ ಹೇಳ್ತಾರೆ. ಆಗ ಸಿಂಗಾರಮ್ಮ ಸ್ವಲ್ಪ ಎಚ್ಚೆತ್ಕೊಳ್ತಾರೆ. ಆದ್ರೆ ಸ್ನೇಹಗೆ ಏನು ಕೂಡ ಸ್ವಲ್ಪನೂ ಅರ್ಥ ಆಗಿರೋದಿಲ್ಲ. ಆಗ ಸಹನ ಮತ್ತೆ ಪೊಲೀಸ್ ಎಲ್ಲರೂ ಸೇರಿ ಏನು ಇಷ್ಟೋ ದಿನ ಆದರೂ ಕೂಡ ಸ್ನೇಹ ಏನು ಮಾಡಲೇ ಇಲ್ಲ, ಈ ವಿಷಯನ ಸ್ನೇಹ ಜೊತೆ ಮಾತಾಡಿ ಅಂತ ಕೃಷ್ಣಪ್ಪ ಪೊಲೀಸ್ ಅವ್ರಿಗೆ ಹೇಳ್ತಾರೆ. ಆಗ ಪೊಲೀಸ್ ಅವರು ಸರಿ ಆಯ್ತಮ್ಮ ಅಂತ ಹೇಳ್ತಾರೆ. ಈ ಕಡೆ ಮೇಷ್ಟ್ರು ಜಮೀನನ್ನ ಸಿಂಗಾರಮ್ಮ ತಗೊಳಕ್ಕೆ ಕೊಡಿಸಿ ಅಮೌಂಟು ಕೂಡ ಕೊಡದೆ ಅವ್ರಿಗೆ ಮೋಸ ಮಾಡಿರ್ತಾರೆ. ಆ ವಿಷಯದ ಮಾತಾಡೋದಕ್ಕೆ ಅಂತ ಸ್ನೇಹ ಅವರು ಹೋದಾಗ ಮೇಷ್ಟ್ರು ಈ ರೀತಿ ಎಲ್ಲ ಮಾಡಿದ್ದು ನಿಮ್ಮತ್ತೆ ಬಂಗಾರಮ್ಮ ಕಣಮ್ಮ, ಈ ವಿಷಯ ಏನಾದರೂ ಯಾರಿಗಾದ್ರೂ ಹೇಳಿದ್ರೆ ನನ್ನನ್ನು ಸಾಯಿಸ್ತೀನಿ ಅಂತ ಬೆದರಿಸಿದ್ರು ಅಂತ ಹೇಳ್ತಾರೆ. ಆಗ ಸ್ನೇಹಂಗೆ ಕೇಳಿ ಶಾಕ್ ಆಗುತ್ತೆ. ನಂಬೇಕೋ ಬೇಡವಾ ಅಂತ ತುಂಬಾನೇ ಆಶ್ಚರ್ಯ ಆಗುತ್ತೆ. ಜೊತೆಗೆ ಬ್ಯಾಂಕ್ ಪೇಪರ್ಸ್ನೆಲ್ಲ ಸಿಂಗಾರಮ್ಮ ಮನೆಗೆ ತರಿಸಿರ್ತಾರೆ. ಆದರೆ ಸ್ನೇಹ ಅವರು ಏನೋ ಕ್ಯಾಶುವಲ್ ಇರ್ಬೋದು ಅಂತ ತಿಳ್ಕೊಳ್ತಾರೆ. ಆದರೆ ಕೋದಂಡ ಕೈಯಲ್ಲಿ ಫೈಲನ್ನು ತರಿಸಿ ಸೈನ್ ಹಾಸ್ಕೊಳ್ಳುವಾಗ ಖಾಲಿ ಪೇಪರ್ನ ಇಟ್ಟಿರ್ತಾರೆ. ಕೋದಂಡ ಅವರೇ ಮಾಡಿರೋದು ಅಂತ ಸ್ನೇಹ ಅಂದ್ಕೊಂಡ್ರೆ ಆಗ ಕೋದಂಡ ಅವರು ಅಮ್ಮೋರೆ ನಾನು ಈ ರೀತಿ ಕೆಲಸ ಮಾಡಿಲ್ಲ, ಅಮ್ಮೋರೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಒಂದೊಂದೇ ವಿಷಯಗಳು ಕೂಡ ಅನುಮಾನವಾಗಿ ಬದಲಾಗ್ತಾ ಹೋಗ್ತವೆ. ನಂತರ ಕೃಷ್ಣಪ್ಪ ಪೊಲೀಸ್ ಅವರು ಕೂಡ ಸ್ನೇಹಂಗೆ ಫೋನ್ ಮಾಡಿ ಹೇಳ್ತಾರೆ, ಮೇಡಮ್ ನಾನು ಲೆಟರ್ ಇಟ್ಟಿದ್ದೆ ನಿಮಗೆ, ಅದು ನಿಜ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಯಾರು ನೀವು, ಏನು ಗೊತ್ತು ನಿಮಗೆ ನಮ್ಮ ಅತ್ತೆ ಬಗ್ಗೆ ಹೇಳಿ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ನೋಡಿ ನನ್ನ ಹತ್ರ ಸ್ವಲ್ಪ ಡಾಕ್ಯುಮೆಂಟ್ಸ್ ಇದೆ, ಅದನ್ನು ನೀವು ನೋಡಬೇಕು ಮೇಡಮ್, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಮೆಸೇಜ್ ಮಾಡಿದೆ, ಆದರೆ ಫೋನಲ್ಲೆಲ್ಲ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ನೇರವಾಗಿ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹಗೆ ಫುಲ್ ಶಾಕ್ ಆಗುತ್ತೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ನಿಮ್ಮ ಮನೇಲಿರೋದು ನಿಮ್ಮ ಅತ್ತೆ ಬಂಗಾರಮ್ಮ ಅಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸರಿ ಆಯಿತು ಅಂತ ಭೇಟಿ ಮಾಡೋದಿಕ್ಕೆ ತನ್ನ ಆಫೀಸ್ಗೆ ಬರೋದಿಕ್ಕೆ ಹೇಳ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ಸ್ನೇಹನ ಭೇಟಿ ಮಾಡೋಬೇಕು ಅಂತ ಜಿಲ್ಲಾಧಿಕಾರಿ ಆಫೀಸ್ಗೆನೆ ಬರ್ತಾರೆ. ಆಗ ಸ್ನೇಹ ಅವರು ನೀವ್ಯಾಕೆ ಲೆಟರ್ನ ನಾನು ನೇರವಾಗಿ ಕೊಡ್ಬೋದಿತ್ತಲ್ವಾ, ನೇರವಾಗಿ ಹೇಳ್ಬೋದಿತ್ತಲ್ವಾ, ಯಾಕೆ ಲೆಟರ್ನ ಇಟ್ರಿ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ಆಗ ನೀವಿನ್ನೂ DC ಆಗಿರ್ಲಿಲ್ಲ ಮೇಡಮ್, ಜೊತೆಗೆ ಆ ಲೆಟರ್ನ ಕೊಟ್ರೆ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತಿರೋ ಏನೋ ಅಂತ ನಾನು ಈ ರೀತಿ ಮಾಡ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಹೇಳಿ ಏನ್ ಗೊತ್ತು ನಿಮ್ಗೆ ನಮ್ಮ ಅತ್ತೆ ಬಗ್ಗೆ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ನಿಮ್ಮ ಮನೇಲಿರೋದು ನಿಮ್ಮತ್ತೆ ಬಂಗಾರಮ್ಮ ಅಲ್ಲ, ಆದ್ರೆ ಈ ಫೈಲ್ಸ್ನೆಲ್ಲ ನೋಡಿ ನಿಮ್ಗೇನೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸಿಂಗಮ್ಗೆ ಸಂಬಂಧಪಟ್ಟ ಎಲ್ಲ ಫೈಲ್ಸ್ನು ಕೂಡ ನೋಡ್ತಾರೆ.
ಆಗ ಸ್ನೇಹಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಇವರು ಸಿಂಗಾರಮ್ಮನೇ, ಬಂಗಾರಮ್ಮ ಅಲ್ಲ ಅಂತ. ಆಗ ಸ್ನೇಹಗೆ ತುಂಬಾನೇ ಕೋಪ ಬರುತ್ತೆ. ಆಫೀಸಿಂದ ಮನೆಗೆ ಬರ್ತಾರೆ. ಸಿಂಗಾರಮ್ಮನ ಜೊತೆ ಮಾತಾಡಬೇಕು ಅಂತ ಸಿಂಗಾರಮ್ಮನ ಬಳಿ ಬರ್ತಾರೆ. ಆಗ ಸ್ನೇಹ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಸಿಂಗಾರವ್ವ, ಏನವ ಸ್ನೇಹ, ಏನು ಮಾತಾಡವ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಅಲ್ಲ ನೀವು ನನಗೆ ನಿಜವಾಗ್ಲೂ ಅತ್ತೆನಾ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಹ್ಞೂ ಕಣವ, ಯಾಕವ್ವ ಈ ರೀತಿ ಕೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನೀವು ನನ್ನ ಕಣ್ಣಿಗೆ ನಿಜವಾಗ್ಲೂ ನಮ್ಮ ಅತ್ತೆ ಥರ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸಿಂಗಾರಮ್ಮಂಗೆ ಶಾಕ್ ಆಗುತ್ತೆ, ತುಂಬಾನೇ ದಿಗ್ಲಾಗ್ತಾ ಇರುತ್ತೆ. ಆಗ ಸ್ನೇಹ ಅವರು, ನಮ್ಮತ್ತೆ ದೇವರು, ನಮ್ಮತ್ತೆ ಜಾಗಕ್ಕೆ ಬಂದಿರೋ ನೀನು ಜೈಲಿಂದ ಬಂದಿರೋ ಕೈದಿ ನೀನು ಅಂತ ಹೇಳ್ತಾರೆ. ಅದನ್ನು ಕೇಳಿ ಸಿಂಗಾರಮ್ಮಂಗಂತೂ ಶಾಕ್ ಆಗುತ್ತೆ. ಆಗ ಸಿಂಗಾರಮ್ಮ ಶಾಕಲ್ಲೇ ಸ್ನೇಹನ ನೋಡ್ತಾ ಇರ್ತಾರೆ. ಸ್ನೇಹ ಅವರು ತುಂಬಾನೇ ಕೋಪದಲ್ಲಿ ಸಿಂಗಾರಮ್ಮನ ನೋಡ್ತಾ ಇರ್ತಾರೆ. ನೀನು ನಮ್ಮತ್ತೆ ಅಲ್ಲ, ನೀನು ಸಿಂಗಾರಮ್ಮ, ನಮ್ಮತ್ತೆ ಎಲ್ಲಿ ಅಂತ ಕೇಳ್ತಾರೆ. ಸಿಂಗಾರಮ್ಮನ ಬಂಡವಾಳ ಇಷ್ಟು ದಿನಕ್ಕೆ ಕಳಚಿ ಬಿತ್ತು. ಸಿಂಗಾರಮ್ಮನ ಕತೆನ ಮುಗಿಸ್ಬೇಕು ಅಂತ ಸ್ನೇಹ ಅವರು ನಿರ್ಧಾರನ ಮಾಡಿದ್ದಾರೆ. ಮುಂದೆ ಏನಾಗುತ್ತೆ? ಸಿಂಗಾರಮ್ಮನಿಂದ ಸ್ನೇಹಂಗೇನಾದ್ರೂ ಅಪಾಯ ಉಂಟಾಗುತ್ತಾ? ಸ್ನೇಹ ಅವರು ಸಿಂಗಾರಮ್ಮನ ಹೇಗೆ ಎದುರಿಸ್ತಾರೆ? ಬಂಗಾರಮ್ಮನ ಯಾವಾಗ ಕರ್ಕೊಂಡ್ಬರ್ತಾರೆ? ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.